ಒಂದು ಸೀರಿಯಲಲ್ಲಿ ಇದು ಬಂದಿದೆ ಚಾನ್ಸ್.
ಹ್ಞೂ.
ಯೂಟ್ಯೂಬಲ್ಲಿ ಇದರಲ್ಲಿ ಕಳಿಸಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ.
ಹ್ಞೂ.
ನೋಡಿಲ್ವ ನೀನು? ನಾನು ನಿಜ ಹೇಳ್ತಾ ಇದ್ದೀನಿ, ಇದಕ್ಕೋಸ್ಕರ ಹೇಳ್ತಾ ಇಲ್ಲ.
ಹ್ಞೂ. ಹ್ಞೂ.
ಮೆಸೇಜ್ ಮಾಡಿದ್ದಾರೆ
ಹ್ಞೂ.
ಆ್ಯಕ್ಟಿಂಗ್ಗೆ.
ಹ್ಞೂ.
ಹೋಗ್ತೀಯಾ?
ಹ್ಞೂ. ಓದಬೇಕು.
ಆ್ಯಕ್ಟಿಂಗು ಮಾಡ್ಬೋದು, ಓದ್ಲೂಬೋದು.
ಹ್ಞೂ.
ಈ ಅರುಂಧತಿ ಫಿಲಿಮಲ್ಲಿ ಇದೆ ಅಲ್ವಾ, ಬೊಮ್ಮಾಲಿ ನಿನ್ನ ವದಲನು ಬೊಮ್ಮಾಲಿ ವದಲನು, ಆ ಸೀನ್ನ ಶೂಟ್ ಮಾಡಿ ಅವ್ರಿಗೆ ಸೆಂಡ್ ಮಾಡಬೇಕಂತೆ, ಯಾವ ಥರ ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ.
ನನಗೆ
ಅದರಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರನ್ನ ಎತ್ಕೊತಾರೆ. ಅದನ್ನೊಂದು ಸತಿ ಹೇಳು.
ನನಗೆ ದಯಾ ಪಿಕ್ಚರ್ ಅಂದರೆ ಭಯ. ಕಾಮಿಡಿ ಪಿಕ್ಚರ್ ಅಂದರೆ ಇಷ್ಟ.
ಅದು ಅವ್ರ ಆಡಿಷನ್ಗೆ ಆ ಥರ ಕೇಳ್ತಾ ಇದ್ದಾರೆ.
ಆಡಿಷನ್, ಅಡಿಷನ್ ಸಬ್ಟ್ರಾಕ್ಷನ್.
ಹಾಂ ಹಾಂ, ಅದು ಶೂಟ್ ಮಾಡಿ ಅವ್ರಿಗೆ ನಾವು ಕಳಿಸ್ಬೇಕು. ಅದನ್ನ ಹೇಳು ಸ್ವಲ್ಪ. ನೀನು ಆ ಮೂವಿ ನೋಡಿದ್ಯಲ್ವ, ಅದು ಹೆಂಗೆ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ.
ನಾನು ಪಿಕ್ಚರ್ ನೋಡಿಲ್ಲ.
ಇದರಲ್ಲಿ ತೋರಿಸ್ತೀನಿ ಇರು. ಏನು ಸುಮ್ಮನೆ ಎತ್ಕೊಂಡ್ಬಿಡ್ತಾರಾ? ಸೊ ನಿನ್ನಂಥವ್ರು ಎಷ್ಟೋ ಜನ ಆಡಿಷನಲ್ಲಿ ಸೆಂಡ್ ಮಾಡಿರೋದು.
I am videos picture.
ಹಾಂ,
I am the Raja from that videos picture.
ಅದು ಬೇರೆ ಇದು ಬೇರೆ, ಎಲ್ಲರಿಗೂ ಅದೇ ಬರೋದು.
ಹಾಂ.
ಎಲ್ಲರಿಗೂ ಹಂಗೆ, ಎಲ್ಲರಿಗೂ ಹಂಗೆ ಬಂದಿರೋದು. ಅವ್ರಿಗೂ ಹಂಗೆ ಬಂದಿರೋದು, ನಿನಗೂ ಹಂಗೆ, ನನಗೂ ಹಂಗೆ.
ముల్బాగ్ చెప్తావు. ఆడే ఉంది.
ಎక్కడ ಅರುಂಧತಿ ಮೂವಿ ಬೊಮ್ಮಾಲಿ ನಿನ್ನೆ ವದಲನು ಬೊಮ್ಮಾಲಿ ಸೀನ್. ನಾವು ಚೆನ್ನಾಗಿ ಮಾಡಿದಷ್ಟು ನೋಡು, ಈ ಥರ ಆ್ಯಕ್ಟ್ ಮಾಡು.
ಮಾಡ್ತೀನಿ.
ನಾನು ಸೌಂಡ್ ಕೊಡೋಲ್ಲ, ಕೊಟ್ಟರೆ ಕಾಪಿ ರೈಟ್ ಬಂದ್ಬಿಡುತ್ತೆ. ಒಂದು ಸತಿ ಮಾಡು.
ಭಯ.
ನಿನ್ನನ್ನು ಕಂಡ್ರೆ ಎಲ್ಲರೂ ಭಯ ಪಡ್ತಾರೆ. ನೀನು ಈ ಆ್ಯಕ್ಟಿಂಗ್ಗೆ ನಿನ್ನ ಎತ್ಕೊಂಡ್ಬಿಡ್ತಾರೆ. ಹೇಳು.
ಹ್ಞೂ.
ಅಲ್ವಾ?
ಇಂಥವರೇ ಮಾಡ್ತಾರಂತೆ.
ಅವರೆಲ್ಲ ಹೀರೋಗಳು.
ನೀನು
ಇಲ್ಲ.
ವಿಲನ್ನ? ಇದು ಮಾಡ್ತೀಯಾ? ಹಾಂ, ಬ್ರಹ್ಮಾನಂದಮ್ ಆ್ಯಕ್ಟಿಂಗು ಮತ್ತೆ ಮಾಡು, ಅದು ಶೂಟ್ ಮಾಡಿ ಕಳಿಸೋಣ.
ಹ್ಞೂ. ಯಾವುದು? ಯಾವುದು?
ಒಂದು ಸತಿ ಹೇಳು ಬೇಗ.
ಇಲ್ಲ, ಮಾಡೋದು ಯಾವ್ದು ಚೆನ್ನಾಗಿರುತ್ತೆ ಅದು ಮಾಡು ಅಂತ.
ಅವ್ರು ಹೇಳಿರೋದು ನೀನು ಮಾಡಿ ಕಳಿಸ್ಬೇಕು.
ಹಾಂ.
2-3 ಶಾರ್ಟ್ ಮಾಡಿ ಇಟ್ಕೊ, ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಕಳಿಸ್ಬೇಕು.
ಹ್ಞೂ, ಚೆನ್ನಾಗಿರುತ್ತೆ.
ಬೊಮ್ಮಾಲಿ ನಿನ್ನೆ ಒದಲ ಬೊಮ್ಮಾಲಿ ಒದಲ, ಆ ಡೈಲಾಗ್ ಹೇಳಕ್ಕೆ ಬರಲ್ವಾ? ಹೇಳು, ನನ್ನ ಟೈಮ್ ಆಗೋಯ್ತು. ನಿಂಗೆ ಇದೇ ಕತೆ ಪುರಾಣ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಬೊಮ್ಮಾಲಿ ನಿನ್ನೆ ಓದಲ್ಲ ಬೊಮ್ಮಾಲಿ.
ಈ ಥರ ಮಾಡ್ತೀಯಾ?
ಕಾಮಿಡಿ ಮಾಡಿ.
ಕಾಮಿಡಿ ಮಾಡ್ತೀಯ ಬ್ರಹ್ಮಾನಂದಮ್ ಥರ?
ಹ್ಞೂ.
ಅವ್ರು ಹೇಳಿದ್ದು ನೀ ಆ ಥರ ಮಾಡಿ ಕಳಿಸಿ ಅಂತ. ನೀನು ಬ್ರಹ್ಮಾನಂದಮ್ಗೆ ಹಾಕೊಳ್ಳಲ್ಲ, ಅವ್ರಿಗೆ ಯಾವುದು ಬೇಕೋ ಅದಕ್ಕೆ ಹಾಕೊಂತಾರೆ.
ಆಯಿತು, ಕಳಿಸೋಣ. ಹಾಕ್ಕೊಳ್ಳಿ.
ಹಾಂ, ನೀನು ಹೇಳು ಬೊಮ್ಮೇಲಿ ನಿನ್ನ ಬದಲ ಪೆಟ್ಟ ಬೊಮ್ಮೇಲಿ ಅಂದರೆ ನೀನು ಮನೆಯಲ್ಲೇ ಕೂತ್ಕೊಂತಾರೆ. ಸರಿಯಾಗಿ ಹೇಳು. ಏನದು ಏನು ದೊಡ್ಡ ವಿಚಾರನಾ? ನೀನೊಂದು ನೋಡು, ಹೇಳು,
ಬೊಮ್ಮಾಲಿ ನಿನ್ನ ಓದಲ್ಲ ಬೊಮ್ಮಾಲಿ.
ಸೌಂಡ್ ಕೊಡು ಸ್ವಲ್ಪ. ಹಿಂಗೆ ಬೊಮ್ಮೇಲಿ ನಿನ್ನ ಬದಲ ಬಿಟ್ಟೆ ಬೊಮ್ಮೇಲಿ ಹೇಳು, ಸರಿಯಾಗಿ ಜೋರಾಗಿ ಹೇಳು.
ಬರಲ್ಲ.
ನಿಂಗೆ ಬರಲ್ವಾ?
ಇನ್ನೊಂದು ಯಾವುದು?
ಇನ್ನೊಂದು ಯಾವ್ದು ನೀನೇ ಹೇಳ್ಬಿಡು, ಯಾವುದು
ಯಾವುದೋ ಒಂದು.
ಯಾವುದು ಹೇಳ್ಬಿಡು. ಬೇರೆಯವ್ರು ಹೇಳಿದ್ದು ಬರಲ್ಲ, ನಿನಗೂ ಬರಲ್ಲ.
ನೀನೇ ಹೋಗು, ನಾನು ಹೋಗಲ್ಲ.
ನಾನು ಬಾಯ ಹೋಗೋದಕ್ಕೆ ನನ್ನ ಎತ್ಕೊಂಡಿದ್ರೆ ಯಾವಾಗಲೂ ಹೋಗ್ಬಿಡ್ತಾಯಿದ್ದೆ.
ಹ್ಞೂ.
ಹಾಂ,
ಹ್ಞೂ.
ಎತ್ಕೊಂಡ್ರೆ ನಾನೇನು ಹೋಗಲ್ವಾ?
ನನಗೂ ಒಂದು ಮೆಸೇಜ್ ಬಂದಿತ್ತು.
ಏನಂತ?
ಮಹಾನಟಿ ಪಿಕ್ಚರಿಂದ.
ಹಾಂ,
ಈ ಕಡೆ ಒಂದು ಕಡೆ ರೋಷ ತೋರಿಸ್ಬೇಕು, ಆ ಕಡೆಯಿಂದ ಅಳ್ಬೇಕು ನೀನು.
ಸರಿನಾ?
ಯಾವ ನಾಯಿ ಕಚ್ಚುತ್ತೆ?
ಹಾಂ,
ನಾಯಿ ಕಚ್ದಂಗೆ ಆಗ್ಬೇಡ ನೀನು.
ಇನ್ನು ಹೆಂಗೆ ನೋಡು,
ಹ್ಞೂ.
ಇನ್ನು ಹೆಂಗೆ ನೋಡಲಿ? ಕರೆಕ್ಟಾ?
ರಾಂಗ್.
ಇನ್ನು ಹೆಂಗೆ?
ಕಣ್ಣಲ್ಲಿ ನೀರು ಬರಬೇಕು.
ಕಣ್ಣಲ್ಲಿ ನೀರು ಹಾಕ್ಕೊಂಡ್ರೆ ನೀರು ಬರೋದು.
ಇಲ್ಲ, ಹಂಗೆ ಬರಬೇಕು.
ಹಂಗೆ ಬರಬೇಕಂದ್ರೆ ನಾನು ಸತ್ತೋಗ್ಬಿಡ್ತೀನಿ.
ಹೋಯ್ತು.
ಹಂಗೆ ಬರೋದಿಲ್ಲ, ಅವ್ರು ಗ್ಲಿಸರಿನ್ ಹಾಕ್ಕೊಂತಾರೆ ಕಣ್ಣಿಗೆ.
ಇಲ್ಲ, ಹಾಕಿಲ್ಲ.
ನೀನು ಮಾಡಿ ತೋರಿಸು ಮತ್ತೆ ಒಂದು ಸತಿ.
ನೀನೇ ಮಾಡಬೇಕು, ನನಗೆ ನಂಗೆ ಗೊತ್ತಿಲ್ಲ.
ನೀನು ಮಾಡಿ ನನಗೆ ತೋರಿಸು, ನಾನು ಮಾಡ್ತೀನಿ. ನಾನು ನಿನಗೆ ಮಾಡಿ ತೋರಿಸಿಲ್ವಾ?
ಪಿಕ್ಚರ್ ನೋಡಿದ್ಯಲ್ಲ, ಮಾಡು.
ಯಾ ಗ್ಲಿಸರಿನ್ ಹಾಕ್ತಾರೆ. ಓ ಏನೋ ಎತ್ಕೊಂಬ ಹೋಗಿ, ಗ್ಲಿಸರಿನ್ ಹಾಕ್ಕೊಂಡು ತೋರಿಸ್ತೀನಿ,
ಬಿಸಿ ಇದು ಕಣ್ಣಲ್ಲಿ ಇಟ್ಕೊಂಡು ನೀರು ಬರುತ್ತೆ, ಮಾಡಿಬಿಡು.
ಸರಿನಾ?
ರಾಂಗ್.
ಈಗ ಇವಾಗ ಇನ್ನೇನು ಮಾಡಲೆ?
ನೀರು ಬರ್ಬೇಕು ಕಣ್ಣಲ್ಲಿ ಅಂದರೆ.
ಬೌ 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 ಬೌ. ಸಾಕಾ?
ಇಲ್ಲ,
ಇನ್ನೇನು ಮಾಡಲೆ?
ಕಣ್ಣಲ್ಲಿ ನೀರು
ನೀರು ಹಾಕು ಕಣ್ಣಿಗೆ. ಹಾಂ,
ಅಲ್ಲೈತೆ, ಎತ್ಕೋ.
ನಾನು ಹೆಂಗೆ ಮಾಡಿದ್ರು ನೀನು ಒಪ್ಪಲ್ಲ.
ನೀನು ಮಾಡ್ಬೇಕು, ಕಣ್ಣಲ್ಲಿ ನೀರು ಬರ.
ನೀನು ಹೇಳ್ತೀಯ ನೋಡಿ, ಬೊಮ್ಮೇಲಿ ನಿನ್ನ ಬದಲ ಪೆಟ್ಟ ಬೊಮ್ಮೇಲಿ ಹಿಂಗೆ ಮಾಡಬೇಕು ಅಂತ. ಹಂಗೆ ಮಾಡಬೇಡ
ಹ್ಞೂ, ಅಷ್ಟೆ.
ಅಷ್ಟೇ.
ನೀರು ಎತ್ಕೋಬೇಕಂದ್ರೆ ಮಾಡು.
ನೀರು ಹತ್ಕೊಂಡು ಏನು ಮಾಡಲಿ? ನಿನ್ನ ನೊಪ್ಸೋಕ್ಕಾಗುತ್ತಾ? ಹಾಂ, ಈಗ
ಹಂಗಲ್ಲ, ನೀರೇ ಇಲ್ಲ ಕಣ್ಣಲ್ಲಿ.
ನನ್ನ ಕಣ್ಣೇನೋ ಮಾಡೋಕ್ಕೆ ಬಂದಿದೀಯಾ?
ಇದ್ರಲ್ಲಿ ಹಾಕ್ಕೊಂಡು ಆಮೇಲೆ ಹಾಕ್ಕೊಂಡು.
ಹ್ಞೂ, ಮಹಾನಟಿ ಮೀರಿಸ್ತಾ ಇದ್ದೀನಿ. ಹೆಂಗಾಕಳ್ಳೆ? ಹ್ಞೂ,
ನನಗೆ ನಾನೇನೋ ಹೇಳಿದ್ರೆ ಏನೋ ಮಾಡ್ತೀನಿ.
ಏನು ಮಾಡಬೇಕು?
ಈ ಕಣ್ಣಲ್ಲಿ ಅಳ್ಬೇಕು, ಆ ಕಣ್ಣಲ್ಲಿ ರೋಷ ಕೊಡ್ಬೇಕು. ಹ್ಞೂ,
ಇನ್ನೇ ಇಲ್ಲಿ
ಇಲ್ಲೇ ಗೊತ್ತಾಗುತ್ತೆ. ಆ ಪಿಕ್ಚರಲ್ಲಿ ಒಂದು ನಾಯಿ ಪಾತ್ರ ಇದೆ, ಅದು ಕೊಡ್ತಾರೆ.
ಯಾವ ಪಾತ್ರ
ನಾಯಿ ಪಾತ್ರ.
ನಿನಗೆ? ನಿನ್ಗೆ ಯಾವ ಪಾತ್ರ ಕೊಡ್ತಾರೆ ಆ ಪಿಕ್ಚರಲ್ಲಿ?
ಹ್ಞೂ, MGR ಪಾತ್ರ ಕೊಡ್ತಾರೆ.
MGR. MGR ಮುಖ ನೋಡಿದೀಯ ಹೆಂಗಿರ್ತಾರೆ ಅಂತ?
ಹಾಂ,
ನಾನು ಮಹಾನಟಿಗಿಂತ ಚೆನ್ನಾಗಿ ಮಾಡ್ತೀನಿ.
ಹ್ಞೂ, ನೀನು ಮಾಡಿದ ಅದು.
ನೀನು ಒಪ್ಪಬೇಕಲ್ವ? ಇನ್ಯಾರು ಮಾಡಿದ್ದು? ನೀನು ಮಹಾನಟಿ ನೋಡ್ಬಿಟ್ಟಿದೀಯ ಆ್ಯಕ್ಟಿಂಗ್ ಮಾಡೋದು?
ಹ್ಞೂ,
ಹ್ಞೂ, ಅದಕ್ಕೆ ನೀನು ಡೈರೆಕ್ಟ್ರನ್ನ ಕರ್ಕೊಂಬ ಹೋಗು. ನಾನು ಚೆನ್ನಾಗಿ ಮಾಡಿದ್ದೀನ ಇಲ್ವೋ ನೋಡಲಿ.
ಇವಾಗ ನೀನು ಮಾಡಿದ ಆ್ಯಕ್ಟಿಂಗಾ? ಹಂಗೆಲ್ಲ ನೋಡೋದು ಆ್ಯಕ್ಟಿಂಗಾ?
ಇನ್ನೆಂಗೆ ಮಾಡಬೇಕಾ? ನಿನ್ನೆ ದೊಡ್ಡ ಇದು ಡೈರೆಕ್ಟ್ರು.
ಹಿಂಗಂತೆ.
ಲಕ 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 ಲಕ.
ಹ್ಞೂ. ನೀನು ಕಾಂಚನ ಮಾಡಿದ್ರೆ ಯಾರು ಹಾರರ್ ಫಿಲಿಮ್ ಆಗೋಲ್ಲ, ಕಾಮಿಡಿ ಫಿಲಿಮ್ ಆಗುತ್ತೆ.
ನಾನು ಯಾವ ಪಿಕ್ಚರ?
ಇಲ್ಲ, ನೀನು ಹಾರರ್ ಕಾಂಚನ ಏನೋ ಮಾಡೋದಂತೆ.
ಹಾಂ,
ಅದು ಹಾರರ್ ಮೂವಿ ಆಗಲ್ಲ, ಕಾಮಿಡಿ ಮೂವಿ ಆಗುತ್ತೆ.
ನಾನು ಮಾಡಿದ್ರೇನಾ?
ಹ್ಞೂ.
ಆಗಲಿ ಬಿಡು, ನಕ್ಕು ನಕ್ಕು ಜನರೆಲ್ಲ ಸತ್ತೋಗ್ಲಿ.
ಏನೋ.
ನಂಗೆ ಜನರು ನಕ್ಕೋದಂದರೆ, ನಗಿಯೋದಂದರೆ ತುಂಬ ಇಷ್ಟ. ಒಂದು ಪಾತ್ರ ಕೊಟ್ಟರೆ ಪಾತ್ರದಲ್ಲಿ ಇಳಿದು ಬಿಡಬೇಕು.
ಇಳಿ ಇವಾಗ.
ನಾನು ಇಳಿದು ತೋರಿಸಿದ್ದೀನಿ, ನೀನು ಒಪ್ಪುತ್ತಾನೆ ಇಲ್ಲ.
ಏನಾದರೂ ಹಿಂಗ
ಹಂಗ ಹಿಂಗೆ ತೋರಿಸು, ಹೆಂಗ?
ಹಿಂಗಂತ ಕಣ್ಣು ಇಲ್ಲಿಂದ ನೀರಂತ.
ಇನ್ನು ಆ ಪಾತ್ರನೇ ಇರೋದು ಹಿಂಗೆ.
ರೋಷ.
ಒಂದು ಕಣ್ಣಲ್ಲಿ ರೋಷ, ಒಂದು ಕಣ್ಣಲ್ಲಿ ನಗು.
ರೋಷ ಎಲ್ಲೈತೆ?
ನಿನ್ನ ಕಣ್ಣು ಕಾಣಿಸ್ತಾ ಇಲ್ಲ, ನಿನ್ನ ನೋಡೋಕ್ಕಾಗ್ತಾ ಇಲ್ಲ.
ಬರೀ ರೋಷ ಮಾಡು ನೋಡು.
ನೋಡ್ದಾ, ಎದ್ರಕೊಂಡು ಹೋಗ್ಬಿಟ್ಟೆ.
ನೋಡೋಕ್ಕಾಗ್ತಿಲ್ಲ ಅದು.
ಅದೇ ರೋಷ ಅಂದರೆ ಎದ್ರಕೊಂಡು ಓಡೋಗೋದು.
ಹ್ಞೂ. ಬೇಡ ಬಿಡಮ್ಮ, ಆಡಿಷನ್ ಬೇಡ, ಏನು ಬೇಡ, ಇಲ್ಲಿಂದಲೇ ಗೊತ್ತಾಗ್ಬಿಡುತ್ತೆ.
ಏನಂತ ಗೊತ್ತಾಗ್ಬಿಡುತ್ತೆ?
ನೀನು ಆಡಿಷನ್ ಫೇಲ್ ಅಂತ.
ನಾನಾ? ನೀನೊಬ್ಬ ಡೈರೆಕ್ಟ್ರು. ನೀನು ಡೈರೆಕ್ಟ್ರಾ?
ಇಲ್ಲ.
ಕಳಿಸ್ ನೋಡು, ನನ್ನನ್ನು ಎತ್ಕೊಂತಾರ ಇಲ್ವ? ನೀನು ನನ್ನ ಹಿಂದೆ ಬಂದು ಕೂತ್ಬೇಕು, ಈ ಥರ ಕೊಡೆ ಹಿಡ್ಕೊಂಡು ಕೂರಬೇಕು. ನನ್ನ ಸೀರಿಯಲ್ ಮಾಡ್ತಾಯಿದ್ರೆ ನೀನು ಹಿಂಗೆ ಕೊಡೆ ಹಿಡ್ಕೊಂಡು ಒಂದು ಕಡೆ ಒಂದು ಕೈಯಲ್ಲಿ ಮೇಕಪ್ ಮಾಡಬೇಕು, ಒಂದು ಕೈಯಲ್ಲಿ ಕೊಡೆ ಹಿಡ್ಕೊಬೇಕು, ಗೊತ್ತಾ? ಮಾಡ್ತೀಯಾ?
ಹ್ಞೂ.
ಹಾಂ, ಹಂಗಂದರೆ ಯಾರು ಗೊತ್ತಾ?
ಹ್ಞೂ.
ಅಸಿಸ್ಟೆಂಟ್ಗಳು ಕೊಡೆ ಹಿಡ್ಕೊಂಡು ತಿರುಗಬೇಕು, ಮಳೆ ಬಂದರೆ, ಬಿಸಿಲು ಬಂದರೆ. ಹಾಂ, ಮಾಡ್ತೀಯ ಬಿಡು ನೀನು. ಅದಕ್ಕೆ ನಿನ್ನ ಇಟ್ಕೊತೀನಿ ಇರು. ಹೆಂಗಿದ್ರು ಸಂಬಳ ಕೊಡೋ ಕೆಲಸ ಇರಲ್ಲ, ಬಂದುಬಿಡು.
ಹ್ಞೂ.
ಆವಾಗ ಓದೋದಿರೋದಿಲ್ವಾ? ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಓದೋದು ಬರುತ್ತಾ? ಬೊಮ್ಮಾಲಿ ನಿನ್ನೆ ಓದಲ್ಲ ಬಿಟ್ಟ ಬೊಮ್ಮಾಲಿ ಹೇಳಿ ನೋಡೋಣ.
ಇದು ಮಾಡ, ನಾನು ಮಾಡ್ತೀನಿ.
ನೀನು ಒಂದ್ಸತಿ ಹೇಳು.
ಬೊಮ್ಮಲ್ಲಿ ನಿನ್ನ ಓದಲಿ.
ಬೊಮ್ಮಾಲಿ ನಿನ್ನೆ ಒದಲ ಪೆಟ್ಟ ಬೊಮ್ಮಾಲಿ, ನಾನು ಹೇಳಿಲ್ವ ಇವಾಗ? ನೀನು ಹಂಗೆ ಮಾಡಿ ತೋರಿಸು. ಒಂದು ಕಣ್ಣಲ್ಲಿ ನೀರು, ಒಂದು ಕಣ್ಣಲ್ಲಿ ನಗುವು.
ತೋರಿಸು. ನಾನಿವಾಗ ನಿನ್ ಮಾಡಲಿಲ್ವಾ?
ಎಲ್ಲಿ ಮಾಡಿದೆ?
ಬೊಮ್ಮಾಲಿ ನಿನ್ನೆ ಒದಲ ಬೆಟ್ಟ ಬೊಮ್ಮಾಲಿ ಅಂತ ಎಸತಿ ಹೇಳಿ.
ಅದು ನೀನು ಹೇಳಿದ್ದು, ನಾನು ಹೇಳಿದ್ದು ಎಲ್ಲಿ ಮಾಡಿದೆ?
ನಿನ್ನ ಪಾತ್ರ ನಾನು ಮಾಡಿದ್ದೀನಿ, ನನ್ನ ಪಾತ್ರ ನೀನು ಮಾಡಿ ನನಗೆ ತೋರ್ಸು, ಹಂಗೆ ಮಾಡ್ತೀನಿ ಡಿಟ್ಟು. ನಿನ್ನ ಮಾಡಕ್ಕೆ ಬಾ ಅಂದರೆ ಅಲ್ವಾ? ಒಂದು ಓವರ್ ಡೈಲಾಗ್ ಬರ್ತಾ ಇಲ್ಲ. ಬೊಮ್ಮಲಿ ನಿನ್ನ ಒದಲ ಬೆಟ್ಟ ಬೊಮ್ಮಲಿ. ಅರುಂಧತಿ ಪಿಕ್ಚರ್ ನಿನ್ನೆ ಎತ್ಕೊಂಡು ಹೋಗ್ಬೇಕಾಗಿತ್ತು.
ಒಳ್ಳೆ.
ಒಳ್ಳೇದು. ಜಿಂತಾತ ಜಿತಾ ಜಿತ ಜಿಂತಾತ ಜಿತಾ ಗೊತ್ತಲ್ವಾ ಅದು? ನಿನಗೆ ಗೊತ್ತಿಲ್ಲ. ಯಾವ ಪಿಕ್ಚರ್ ಬಿಟ್ಟಿದೀಯ? ಪ್ರಪಂಚದಲ್ಲಿರೋ ಪಿಕ್ಚರ್ಗಳೆಲ್ಲ ನೋಡ್ತೀಯ. ಹಾಂ, ನಾಯಿ ಕಚ್ಕೊಂಡು ಕುಡ್ದಂಗೆ ಕುಡಿ. ಮೇಲೆ ಕೆತ್ಕೊಂಡು ಕುಡಿಯೋಕ್ಕಾಗಲ್ವಾ? ಹ್ಞೂ. ಥು. ನಿನ್ ಜಿಂತಾತ ಜಿತಾ ಜಿತ ಅದನ್ನಾಗ ಬರಲ್ವಾ? ಹಿಂಗೆ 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 ಅದು ಹಿಂಗೆ ಅಂತ ನೀನು ಯಾವ ಪಿಕ್ಚರ್ ಬಿಟ್ಟಿದೀಯ ಅಂತ?
ಪಿಕ್ಚರ್ ನೋಡಿ.
ಹಾಂ, ಅದೇ ಹಿಂಗೆ ತಾನೆ ವಿಕ್ರಮಾರ್ಕದಲ್ಲಿ ಮಾಡೋದು.
ಏನು ಹಿಂಗೆ ಮಾಡ್ಕೊಂಡು ಎಲ್ಲಿ ಮೇಲೆ ಹೋಗ್ತಾರ?
ಇನ್ನು ಹೆಂಗೆ ಹೇಳ್ತಾರೆ? ಕೆಳಗಡೆ ಹೋಗ್ತಾರ? ಮಾಡಿ ಮತ್ತೆ ಮಾಡಿ ತೋರಿಸು.
ನನಗೆ ಗೊತ್ತಿಲ್ಲ ಅಂದರೆ.
ಗೊತ್ತಿಲ್ಲ ಅಂದರೆ ಹಿಂಗೆ ಮಾಡ್ಕೊಂಡು ಹೋಗ್ತಾರ ಅಂತೀಯ. ನಾನಾದರೂ ಅಷ್ಟು ಮಾಡ್ತೀನಿ.
ಹೆಂಗೆ ಮಾಡೋದು?
ಆ ಮೊಬೈಲಲ್ಲಿ ನೋಡು. ಜಿತ ಜಿತ ಜಿಂತ ತ. ನಂಗೆ ಗೊತ್ತಿಲ್ಲ, ಸರಿಯಾಗಿ ಮರ್ತೋಗೈತೆ. ನೀನು ಮಾಡಿ ತೋರಿಸು.
ನನಗೂ ಗೊತ್ತಿಲ್ಲ, ನಾನು ಪಿಕ್ಚರೇ ನೋಡಿ.
ನೀನು ನೋಡಿಲ್ವಾ ವಿಕ್ರಮಾರ್ಕ ಪಿಕ್ಚರ್? ಓ, ಒಳ್ಳೆ ಕತೆ ಆಯಿತು. ಬೆಳಿಗ್ಗೆ ಯಾವುದೋ ಪಿಕ್ಚರ್ಗೆ ಹೋಗ್ತೀನಿ ಅಂದೆ, ಯಾವುದದು? ಯಾವ ಪಿಕ್ಚರ್ನೂ ಬಿಡಲ್ಲ, ಹೀರೋಗಳನ್ನ ಉದ್ಧಾರಕ ಮಾಡೋಕೆ ಹೋಗ್ತಾ ಇದೀಯ. ಯಾವ ಪಿಕ್ಚರು? ಗುದ್ದು ಬಿಡ್ತೀನಿ ಮೂತಿಗೆ. ಹಾಂ,
ಮರ್ತೋಗಿ.
ನಾನು ಹೇಳ್ತೀನಿ, ರಾಜಶೇಖರ್ ಮೂವಿ ಅಲ್ಲ ಅದು, ತೆಲುಗು ಮೂವಿ ತಾನೇ? ಆ ಮೊಬೈಲಲ್ಲೂ ಹೊಡಿ, ಬರುತ್ತೆ ಒಂದು ಯಾವ ಪಿಕ್ಚರ್ ಬೇಕೋ ಆ ಪಿಕ್ಚರ್. ಇವಾಗ ನೀನು ಏನು ಹೇಳು, ಆಡಿಷನ್ಗೆ ಹೋಗ್ತೀಯಾ ಇಲ್ವಾ?
ಇಲ್ಲ.
ಇಲ್ಲ. ಏನೇನು ಮಾಡ್ತೀಯಾ?
ಮನೇಲಿ ಕುತ್ಕೊಂಡು ಓದ್ತೀನಿ.
ಏನು ಡೈಲಾಗು ಬರಲ್ಲ ನಿನಗೆ. ಕೂತ್ಕೊಂಡು ಓದೋರು ಎಲ್ಲರೂ ಮಾಡ್ತಾರೆ.
ಎಲ್ಲರೂ ಮಾಡ್ತಾರೆ.
ಹ್ಞೂ, ಯಾರು ಮಾಡಲ್ಲ ಕೂತ್ಕೊಂಡು ಓದೋದು?
ನೀನು ತಗೊಂಡಿರೋದು ಆರ್ಟ್ಸ್.
ಓ, ನೀನು ಇದು ದೊಡ್ಡ ವಿಚಾರ ನಿಂದು.
ಹ್ಞೂ.